ಸೌಂಡು ಬರ್ತಾ ಇದೆ ದೇವ್ರದ್ದು ಸಾಂಗು ತುಂಬ ಚೆನ್ನಾಗಿದೆ. ಸೊ ನಿಮ್ಗೇನು ರಿಯಾಕ್ಷನ್ಸ್ ಬಂತು ಮತ್ತು ಈ ಸಾಂಗ್ ಬಗ್ಗೆ ಹೇಳೋದಾದರೆ?
ನನಗೆ ಫಸ್ಟು ಹೇಳ್ಬೇಕಂದ್ರೆ ಈ movie first day first show ಅಂತ ಇದೆ ಅಲ್ವಾ, ನನ್ನ ಲೈಫಲ್ಲಿ ನನಗೆ ದೇವ್ರ ಹಾಡುಗಳೇ ತುಂಬ ಇಷ್ಟ. ದೇವ್ರ ಹಾಡು ಬರಿತೀನಿ, ಹಾಡ್ತೀನಿ. ಬಟ್ ಫಿಲ್ಮ್ ಸಾಂಗ್ಸಲ್ಲಿ ಇದೇ ಫಸ್ಟ್ ಸಾಂಗ್ ನಾನು ಹಾಡಿರೋದು. ಅದು ನಂಗೆ ದೇವಿ ಅಂದ್ರೂ ತುಂಬ ಚಿಕ್ಕವಳಿಂದ ಎಲ್ಲ ದೇವರು ಇಷ್ಟ, ದೇವಿನೂ ಇಷ್ಟ. ಅದಕ್ಕೆ ಫಸ್ಟು ನಾನು ಪ್ರೊಡ್ಯೂಸರು, ಡೈರೆಕ್ಟರು, ಮ್ಯೂಸಿಕ್ ಡೈರೆಕ್ಟರ್ಸ್ಗೆ ತುಂಬ thanks ಹೇಳ್ತೀನಿ. ಮತ್ತು ದೇವ್ರಿಗೆ, ಆ ದೇವಿ ಮೋಸ್ಟ್ಲಿ ಈ ಸರಿ ಓಂ ಶಕ್ತಿಗೂ ಹೋಗಿದ್ದೆ ಫಸ್ಟ್ ಟೈಮ್. ಏನೋ ದೇವಿ ಕೃಪೆಯಿಂದ ಇದು ರಿಲೀಸ್ ಆಗಿದ್ದು ತುಂಬ ಖುಷಿ ಇದೆ. ಮತ್ತು ಲಿರಿಕಲ್ ವಿಡಿಯೋ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಡಲ್ಲೇ ಎಲ್ಲ ದೇವಿ ಹೆಸರು ಇರೋದ್ರಿಂದ. ಮತ್ತು ಫಸ್ಟ್ ಟೈಮ್ ಇದು ಒಂದು ಇನ್ನೊಂದು ವಿಭಿನ್ನ ಪ್ರಯತ್ನ ಏನಂದರೆ, ತಮಿಳು ಕನ್ನಡ ಎರಡೂ ಇದೆ. ಗೊತ್ತು ಇವಾಗ MAARIYAMMA, ಮೇಲ್ಮರುವತ್ತೂರು ಮಾರಿ ಮತ್ತು ಎಲ್ಲ ದೇವಿನೂ ಇವಾಗ ತಮಿಳವರು ನಮ್ಮ, ಇವಾಗ ಇಳಯರಾಜ ಅಂಕಲೇ ಕೊಲ್ಲೂರು ನನ್ನ ಅಮ್ಮ ಅಂತಾರೆ. ಸೊ ಇದರಲ್ಲೆಲ್ಲ ನಾನು ಭಾಷೆ ತಮಿಳು ಕನ್ನಡ ಅಂತ ಇದಿಲ್ಲ, ಎಲ್ಲ ತಮಿಳವರು ಕನ್ನಡ ದೇವ್ರು, ಎಲ್ಲ ದೇವರು ಒಂದೇ, ಭಾಷೆ ಇಲ್ಲ. ಸೊ ಇದಿರೋದು ಇನ್ನೂ ಇಷ್ಟ ಆಯಿತು ನನಗೆ. ತಮಿಳುನು ನನಗೆ ಚಿಕ್ಕವಳಿಂದ ತಮಿಳು ಹಾಡುಗಳು ಹಾಡೋದ್ರಿಂದ ಈಸಿ ಆಯಿತು. ಮತ್ತು ಒಂಥರ ತುಂಬ ಜೋಶ್ ಇದೆ. ಹಾಡು ಕೇಳ್ತಾ ಇದ್ರೇ ನಂಗೆ ಫಸ್ಟ್ ಟೈಮ್ ಕೇಳಿದಾಗಲೇ ತುಂಬ ಖುಷಿ ಆಯಿತು. ಒಂಥರ ಗೂಸ್ ಬಂಪ್ಸ್ ಬರುತ್ತೆ. ತುಂಬ ತುಂಬ ನಾನು ದೇವ್ರಿಗೆ ಮತ್ತು ಎಲ್ಲ ಟೀಮ್ಗೆ thanks ಹೇಳ್ತೀನಿ. ಡೈರೆಕ್ಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಲಿರಿಕಲ್ ವಿಡಿಯೋ. ಈ ಸಿನಿಮಾ ಚೆನ್ನಾಗಾಗಲಿ. ಈ ಹಾಡು ಸಿಚುಯೇಷನ್ ಇದ್ರ ಮೇಲೆ ಸಂದರ್ಭದಲ್ಲಿ ಬರುತ್ತೆ ಹಾಡು. ಟೀಮ್ಗೆ ಒಳ್ಳೇದಾಗಲಿ. ಆ ದೇವಿ MAARIYAMMA Song ಎಲ್ಲ ದೇವಿದು ಕೃಪೆ ಇರಲಿ ಸಿನಿಮಾ ಮೇಲೆ. ಹಾಡು ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಯೂಟ್ಯೂಬಲ್ಲಿ ಈಗಾಗಲೇ ಸುಮಾರು ಜನ ನನಗೂ ಪ್ರತಿಕ್ರಿಯಿಸಿದ್ದಾರೆ. ನಾನು ನಮ್ಮ ಫ್ರೆಂಡ್ಸ್ಗೆಲ್ಲ ಸ್ವಲ್ಪ ಲೇಟಾಗಿ ಕಳಿಸ್ದೆ. ಇನ್ನೂ ಇನ್ನೂ ಎಲ್ಲರೂ ಶೇರ್ ಮಾಡಿ, ಇಷ್ಟ ಆಗುತ್ತೆ. ಏನಕ್ಕಂದರೆ ಈ ಥರ ಕನ್ನಡದಲ್ಲಿ ತುಂಬ ರೇರಾಗಿ ಈ ಥರ ಹಾಡುಗಳು ಬರೋದು ಸಿನಿಮಾದಲ್ಲಿ. ಸೊ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಪ್ರೋತ್ಸಾಹಿಸಿ ಈ ತಂಡಕ್ಕೆ, ಸಿನಿಮಾಗೆ, ಈ ಹಾಡಿಗೆ, ನನಗೆ ಎಲ್ಲರದು ಆಶೀರ್ವಾದ ಇರಲಿ.
ಸರ್, ಫ್ಯಾಮಿಲಿ ಅವರು, ಮಗ ಅಥವಾ ಹರಿ ಸರ್ ಯಾರು ಕೇಳಿದ್ರೆ ಈ ಸಾಂಗು ಬೆಳಗ್ಗೆ ರಿಲೀಸ್ ಆಗಿತ್ತು?
ಹರಿ ಸರ್ಗೆ ಬೆಳಗ್ಗೆ ಅವ್ರು ಅರ್ಜೆಂಟಲ್ಲಿದ್ದರು. ಆ್ಯಕ್ಚುಲಿ ನಾನು ಬ್ಯುಸಿ ಇದ್ದೆ, ನನ್ನ ಇವತ್ತು ಕೇಳ್ಸೋಕ್ಕಾಗಿಲ್ಲ. ನನ್ನ ಮಗನ್ಗೆ ತುಂಬ ಇಷ್ಟ ಆಗಿತ್ತು, ಮಗನ್ ಕೇಳಿಸಿದ್ದೆ, ಅವ್ನು ತುಂಬ ಇಷ್ಟ ಆಯಿತು.
ಅಂದರೆ ತುಂಬ ಫಾಸ್ಟ್ ಪೇಸಲ್ಲಿದೆ ಸಾಂಗು. ಸೊ ಅದು ಹಾಡಿದಾಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿ ನೀವು ತುಂಬ ಹಾಡುಗಳನ್ನು ಹಾಡಿದ್ದೀರಾ, ಎಲ್ಲ ಥರದ ಸಾಂಗನ್ನು ಹಾಡಿದ್ದೀರಾ. ಸೊ ಒಂಥರದ್ದು ಇದು ಹೆಂಗೆ ಅನಿಸ್ತು ನಿಮ್ಗೆ ಆ್ಯಸ್ ಎ ಸಿಂಗರು?
ಆ್ಯಕ್ಚುಲಿ ನನಗೆ ತಮಿಳು ಚಿಕ್ಕವಳಿಂದ ನಾನು ಹಾಡೋದ್ರಿಂದ ಅದು ಕಷ್ಟ ಆಗಲ್ಲ. ಒಂದು ಲೈನು ಆ ಕೊನೆಯಲ್ಲೊಂದು ಡ ಡ ಡ ಡ ಡ ಡ ಡ ಆ ಥರ ಏನೋ ಒಂದು ವರ್ಡ್ ಬರುತ್ತೆ, ಅದು ಈಸಿ ಇದೆ ಕೇಳೋಕ್ಕೆ. ಬಟ್ ಅದು ಸ್ವಲ್ಪ ನಂಗೆ ಆ ಲೈನ್ ಕಷ್ಟ ಆಯಿತು, ಬೇರೆ ಎಲ್ಲ ಈಸಿ ಆಯಿತು.
ಅದು ಮೇನ್ ಭಕ್ತಿ ಇರೋದ್ರಿಂದ ಇನ್ನೂ ನಮಗೆ ದೇವ್ರ ಹಾಡು ಖುಷಿಯಲ್ಲಿ ಹಾಡ್ದೆ ನಾನು, ಭಕ್ತಿಯಿಂದ ಹಾಡ್ದೆ.
ಓಕೆ ಮ್ಯಾಮ್, ದಿನಗಳಿಂದ ಕಾಯ್ತಾ ಇದ್ರಿ ಅಂದ್ರೆ ರಿಲೀಸ್ ಯಾವಾಗ ಹೇಳ್ತಾರೆ ಗಿರೀಶ್ ಅವರು ಅಂತೆಲ್ಲ.
ಹೌದು,
ಸೊ ಹೆಂಗ್ ಅನಿಸ್ತಾ ಇದೆ ರಿಲೀಸ್ ಡೇಟ್ ಎಲ್ಲ ಅನೌನ್ಸ್ ಆಗಿದ್ದು, ಎಷ್ಟು ಖುಷಿ ಇದೆ ಸರ್?
ಹಾಂ, ನಮಗೆ ಇವತ್ತು ಭಾಳ ಖುಷಿಯಾಗೋ ದಿನ. ಅಮ್ಮನ ಆಶೀರ್ವಾದದಿಂದ ಇವತ್ತು ಫಸ್ಟ್ ಡೇ ಫಸ್ಟ್ ಶೋನ ನಾವು ಇಲ್ಲಿ ಆ ಹಾಡಿನ ರಿಲೀಸ್ ಆಗಿದೆ. ಮಾತೃದೇವೋಭವ ನೋಡಿ, ಗಂಟೆ ಹೊಡಿತಾ ಇದೆ. ನಮಗೆ ಏನೇ ಆಗಲಿ ತಾಯಿ ಆಶೀರ್ವಾದ ಇರಲೇಬೇಕು. ಯಾವುದಕ್ಕೆ ಆಗಲಿ ಅಮ್ಮನ ಆಶೀರ್ವಾದ ಇಲ್ಲದೇ ಇದ್ದರೆ ಕಷ್ಟ. ಎಲ್ಲವೂ ಸಕ್ಸಸ್ ಅನ್ನೋದಕ್ಕೆ ಅಮ್ಮನ ಆಶೀರ್ವಾದ ಬಲವಾಗಬೇಕು ನಮಗೆ. ಅದಕ್ಕೆ ನಮ್ಮ ಗಿರೀಶ್ ಗೌಡರು ನಿರ್ದೇಶನದಲ್ಲಿ ಬಂದಂಥ ಈ ಫಸ್ಟ್ ಡೇ ಫಸ್ಟ್ ಶೋ ಮುಹೂರ್ತನೂ ಇಲ್ಲೇ ಆಯಿತು. ಹಾಗಾಗಿ ಈ ಸಾಂಗನ್ನು ಇಲ್ಲೇ ರಿಲೀಸ್ ಮಾಡೋಣ ಅಂತ. ಎಲ್ಲರೂ ಬೇರೆ ಟ್ರೆಂಡಲ್ಲಿ ನೋಡ್ತಾರೆ ಹಾಡುಗಳನ್ನು, ಆದರೆ ಇದು ಅಮ್ಮನ ಹಾಡೆ, ಆದರೆ ಅದರದ್ದು ವೈಶಿಷ್ಟ್ಯನೇ ಬೇರೆ. ಗಾಂಧಿನಗರದಲ್ಲಿ ಅಮ್ಮ ಇದ್ದಾರೆ. ಆ ಗಾಂಧಿನಗರದ ಅಷ್ಟು ಚಿತ್ರಮಂದಿರಗಳಿಗೆ ಅವರ ಆಶೀರ್ವಾದ ಇದ್ದೇ ಇದೆ. ಹಾಗಾಗಿ ನಮ್ಮ ಈ ಅಮ್ಮನ ಮೇಲಿನ ಹಾಡು ನೀವು ಕೇಳಿದ್ರೆ ನಿಮಗೆ ಎಷ್ಟು ರೋಮಾಂಚನ ಆಗತ್ತೆ ಅಂತಂದರೆ ಆ ರೇಂಜಲ್ಲಿ ನಮ್ಮ ಸಿನಿಮಾದಲ್ಲಿ ಹಾಡು ಮೂಡಿ ಬಂದಿದೆ. ತುಂಬ ಚೆನ್ನಾಗಿದೆ. ಇದು ನಮ್ಮ ನಿಮ್ಮ ಎಲ್ಲರ ಸಿನಿಮಾ. ಇದು ನಮ್ಮ ಚಿತ್ರ ರಸಿಕರಿಗಾಗಲಿ, ಚಿತ್ರ ಕಲಾವಿದರಿಗಾಗಲಿ, ಚಿತ್ರ ತಂತ್ರಜ್ಞರಿಗಾಗಲಿ ಎಲ್ಲವನ್ನೂ ಎಲ್ಲರೂ ನೋಡಬೇಕಾದಂಥ ಒಂದು ಅತ್ಯುತ್ತಮ ಚಿತ್ರ ನಮ್ಮ ಗಿರೀಶ್ ಗೌಡರು ಮಾಡಿದ್ದಾರೆ. ಕಿರಣ್ ಅವರು ಇದನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ. ನೀವೆಲ್ಲರೂ ಇದನ್ನು ನೋಡಬೇಕು, ಈ ಹಾಡನ್ನು ಕೇಳಬೇಕು ಕೇಳಬೇಕು ಅನಿಸೋ ಅಂಥ ಹಾಡಿದು. ತಾಯಿ ಹಾಡು ಹೊಸ ಟ್ರೆಂಡಲ್ಲಿ ಮೂಡ್ ಬಂದಿದೆ. ದಯವಿಟ್ಟು ಎಲ್ಲರೂ ಕೇಳಿ ಅಂತ ನಾನು ಕೇಳ್ಕೊತೀನಿ.
ಕನ್ನಡದ ಬಗ್ಗೆ ತುಂಬ ಒಲವಿರೋ ನಟ, ನರೇಂದ್ರ ಮೋದಿ ಅವ್ರಿಗೆಲ್ಲ ಧ್ವನಿ ನೀವೇ ಕೊಟ್ಟಿರೋದು, ಅದೊಂದು ಹೆಗ್ಗಳಿಕೆ ಇದೆ ನಿಮಗೆ.
ಹೌದು ಹೌದು,
ಇತ್ತೀಚೆಗಾದ ವಿವಾದದ ಬಗ್ಗೆ ಕನ್ನಡಕ್ಕೆ ಕಮಲ್ ಹಾಸನ್ ಅವರು ಒಂದು ಹೇಳಿರೋ ಸ್ಟೇಟ್ಮೆಂಟು ತುಂಬ ಕಾಂಟ್ರವರ್ಸಿ ಕಾರಣ ಆಗಿದೆ, ವಿವಾದ ಆಗಿದೆ. ಸೊ ಏನು ಹೇಳ್ತೀರಿ ನೀವು?
ಅವರು ಅದ್ಭುತವಾದ ನಟ, ನಾನು ಅವ್ರ ಫ್ಯಾನ್ ಕೂಡ. ಅವರಂಥ ಅದ್ಭುತ ಕಲಾವಿದರು ನಮ್ಮಲ್ಲಿ ಬಹಳ ವಿರಳ. ಅಂಥ ಕಲಾವಿದರು ಆ ವೇದಿಕೆ ಮೇಲೆ ಭಾಷೆನ ಬಿಟ್ಟು, ಅದಕ್ಕೆ ಅವರೇ ಹೇಳಿದ್ದಾರೆ, ಭಾಷಾ ತಜ್ಞರಿದ್ದಾರೆ, ಅದಕ್ಕೆ ಅವರು ಮಾತಾಡುವಂಥ ವಿಷಯಗಳು ಅಂತ ಅವರು ಒಂದು ಕಡೆ ಇನ್ನೊಂದು ಕಡೆ ಹೇಳಿದ್ದಾರೆ. ಅವರು ಅಲ್ಲಿ ಮಾತಾಡಬಾರ್ದಾಗಿತ್ತು. ಅದರ ಭಾಷೆ ತಿಳುವಳಿಕೆ ಇಲ್ಲದೆ ಹೋದರೆ ನಮಗೆ, ಅಂದರೆ ಯಾರೇ ಒಬ್ಬರು ನಟ ಆಗ್ಬೋದು ಅಥವಾ ಇನ್ಯಾರೋ ಆಗ್ಬೋದು, ಆಳವಾದ ಅಧ್ಯಯನ ಮಾಡದೆ ಅದು ಆ ವೇದಿಕೆಯಲ್ಲಿ ಅದು ಅಪ್ರಸ್ತುತವಾಗಿತ್ತು. ಹಾಗಾಗಿ ನಮಗೆ ಏನನ್ನಿಸ್ತು ಅಂತಂದರೆ ಅದಲ್ಲಿ ಬೇಡವಾಗಿತ್ತು ಅಂತ. ಅದನ್ನು ಅಷ್ಟು ಆರಾಮಾಗಿ ಅವ್ರು ಹೇಳಿದ್ದಾರೆ ಅಂತಂದರೆ ಅವ್ರ ಬಗ್ಗೆ, ಅದ್ರ ಬಗ್ಗೆ ಏನು ತಿಳಿದಿದ್ರು ಅಥವಾ ಹೇಗೆ ಅಂತ ಅದನ್ನು ಹೇಳಿದ್ರು ಅಂತ ನಂಗೆ ಇನ್ನೂ ಗೊತ್ತಾಗ್ತಿಲ್ಲ. ಬಟ್ ಅದು ನಮ್ಮ ಕನ್ನಡಿಗರಿಗೆ ಅದು ಅಲ್ಲ.
ಹ್ಮ್ ಹ್ಮ್
ಕನ್ನಡದ ಇತಿಹಾಸನೇ ಬೇರೆ ಇದೆ.
ಹೌದೌದು.
ಅವ್ರು ಆ ಥರ ಮಾತಾಡಬಾರ್ದಾಗತ್ತೆ.
ಹ್ಮ್ ಹ್ಮ್
ಅಷ್ಟು ಹೇಳಬಲ್ಲೆ ನಾನು.
ಸರಿ sir, thank you sir, thank you.
Thank you, thank you.
ನನಗೆ ಮೇ ಬಿ ದೇವಿ ಬ್ಲೆಸ್ಸಿಂಗ್ ತುಂಬಾನೇ ಇದೆ ಅಂತ ಅನ್ಸುತ್ತೆ. ಓವರ್ವೆಲ್ಮ್ಡ್, because ನನಗೆ ಗೊತ್ತೂ ಇರಲಿಲ್ಲ. ನಾನು ಸ್ಟೋರಿ ನರೇಷನ್ ಕೇಳಿದಾಗ್ಲೂ ಬರೀ ನನ್ನ ಕ್ಯಾರೆಕ್ಟರ್ ಎಷ್ಟಿದೆ ಅಷ್ಟಷ್ಟೇ ನಾನು ನನಗೆ ಗೊತ್ತಾಗಿದ್ದು. ನನ್ನ ಕ್ಯಾರೆಕ್ಟರ್ ನರೇಷನ್ ಅಷ್ಟೇ ನನಗೆ ಗೊತ್ತಾಗಿದ್ದು. ಮೂವಿ ಫುಲ್ ನರೇಷನ್ ನಾನು ಕೇಳಿರ್ಲಿಲ್ಲ. ಸೊ ನನಗೆ ಐಡಿಯಾನೂ ಇರಲಿಲ್ಲ ನನಗೆ ಈ ಥರದೊಂದು ದೇವಿದೊಂದು ಸಾಂಗ್ ಬರುತ್ತೆ, ನಾನು ಅದಕ್ಕೂ ಮುಂಚೆ ದೇವಿ ಕ್ಯಾರೆಕ್ಟರ್ ಮಾಡಿರ್ತೀನಿ, ಇದೆಲ್ಲ ಒಂಥರ ಕಾಕತಾಳೀಯ ಅಂತ ಹೇಳ್ತಾರಲ್ವಾ, ಹಂಗೆ ಅನಿಸ್ತಾ ಇದೆ ನನಗೆ. But I am really blessed. ನಮ್ಮದು ಫಸ್ಟ್ ಮೂವಿ ಅಂದರೆ ಫಸ್ಟ್ ಡೇ ಫಸ್ಟ್ ಶೋ ಎಲ್ಲರೂ ಕನ್ಸದು.
ಹ್ಮ್ ಹ್ಮ್ ಹೌದೌದು.
ಸಿನಿಮಾ ರಂಗದಲ್ಲಿ ಯಾರ್ಯಾರು ಇದ್ದಾರೆ ಅವರೆಲ್ಲರೂ ಕಾಯೋದೆ ಫಸ್ಟ್ ಡೇ ಫಸ್ಟ್ ಶೋಗೋಸ್ಕರ. ಯಾವ ಥರ ರೆಸ್ಪಾನ್ಸ್ ಸಿಗುತ್ತೆ, ಏನಾಗುತ್ತೆ ಸಿನಿಮಾ ಭವಿಷ್ಯ ಏನಾಗುತ್ತೆ ನಮ್ದೆಲ್ಲ ಅಂತ ತುಂಬ ಕಾತ್ರದಿಂದ ಕಾಯ್ತಾ ಇರ್ತೀವಿ.
ಹ್ಮ್ ಹ್ಮ್
ಸೊ ನನಗೆ title first of all impress ಆಗಿದ್ದು, ನಾನು ತುಂಬ ಖುಷಿಯಾಗಿದ್ದು first day first show title ಕೇಳಿದಾಗ. ಆ್ಯಂಡ್ ಸಾಂಗ್ ಫಸ್ಟ್ ದೇವಿಗೆ ರಿಲೀಸ್ ಮಾಡಿದ್ದಕ್ಕೆ ನನ್ಗೆ ಇನ್ನೂ ಸ್ವಲ್ಪ ಖುಷಿ, because ನಾನು ದೇವಿ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಂತ. ಸೊ ಎಲ್ಲೋ ಒಂದು ಕಡೆ ಎಲ್ಲ ಕರ್ಮ ಥರ ನನಗೆ ಸುತ್ಕೊಳ್ತಾ ಇದೆ. ಈ ಕಡೆ ದೇವಿ ಪಾತ್ರ ಮಾಡ್ತಿರೋದಾಗ್ಲಿ, ಇಲ್ಲ ನನ್ನ ಮುಂದಿನ ಚಿತ್ರದ ಸಾಂಗ್ ದೇವಿ ಆಗಿರ್ಬೋದು, ಫಸ್ಟ್ ಸಾಂಗೇ ದೇವಿ ರಿಲೇಟೆಡ್ ಆಗಿರ್ಬೋದು, ತುಂಬ ಖುಷಿಯಾಗಿದೆ ನನಗೆ.
ಹ್ಮ್ ಹ್ಮ್ Thank you, thank you.
Thank you.
ನಾನು ಫಸ್ಟ್ ಆಫ್ ಆಲ್ ಗಿರಿ ಅವ್ರಿಗೆ thanks ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಬಹಳ ದಿವಸದ ನಂತರ ನನಗೊಂದು ಅತ್ಯುತ್ತಮವಾದ ಒಂದು ರೋಲ್ ಕೊಟ್ಟಿದ್ದಾರೆ ಆ್ಯಕ್ಟ್ ಮಾಡೋದಕ್ಕೆ. So thank you so much. And ಈ ಸಿನಿಮಾ ನನಗೆ ಬಹಳ ಸ್ಪೆಷಲ್ಲು. ಯಾಕೆ ಅಂದರೆ ವೆರಿ ಫ್ಯೂ ಸಿನಿಮಾಸ್ ನಮಗೆ ಕೆಲಸ ಮಾಡೋದಕ್ಕೆ ಸಿಗೋದು. ಅಂದರೆ ಈಗ ನಾವು ಯಾವುದೇ ಕೆಲಸ ಮಾಡಿದ್ರೇನು ಕೆಲವು ಸ್ಕ್ರಿಪ್ಟ್ಗಳು ಮಾತ್ರ ವೆರಿ ಸ್ಪೆಷಲ್ ಆಗಿರುತ್ತೆ, ಕೆಲವು ಹಾಡುಗಳು ವೆರಿ ಸ್ಪೆಷಲ್ ಆಗಿರುತ್ತೆ. ಅಂಥ ಸ್ಪೆಷಲ್ ಸ್ಕ್ರಿಪ್ಟು ಇದು. ಯಾಕಂದರೆ ಈ ಸಿನಿಮಾ ಇರೋದೇ ಸಿನಿಮಾ ಬಗ್ಗೆ. ಸೊ ಹಾಗಾಗಿ ಒಂದು ಟ್ರಿಬ್ಯೂಟ್ ಅಂತ ಹೇಳ್ಬೋದು, ಅಂದರೆ to the cinema and the cinema industry ನಮ್ಮ ಕಡೆಯಿಂದ ಒಂದು ಸಣ್ಣ ಒಂದು ಪ್ರಯತ್ನ. ಸೊ ಹಾಗಾಗಿ ನನಗೆ ಇದು ತುಂಬಾ ಇಷ್ಟ ಆಯಿತು ಈ ಸಿನಿಮಾ. ಆ್ಯಂಡ್ ಸಾಂಗ್ ಬಗ್ಗೆ ಹೇಳಬೇಕು ಅಂದರೆ ನನ್ನ ಫೇವ್ರೆಟ್ ಸಿಂಗರ್ ವಾಣಿ ಹರಿಕೃಷ್ಣ ಮ್ಯಾಮ್ ಅವರು ಹಾಡಿರೋ song. And Hari Ajay and Karthik ಅಂತ ಅವರು ಮ್ಯೂಸಿಕ್ ಡೈರೆಕ್ಟರ್ಸ್ ಡ್ಯೂ, ಅವರು ಬಹಳ ಒಳ್ಳೆ ಮ್ಯೂಸಿಕ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಈಗಿನ ನಮ್ಮ ಯೂಶಲಿ ಡಿವೋಷನಲ್ ಸಾಂಗ್ಸ್ ಅಂದರೆ ನಾವು ಒಂದು ಶೈಲಿಯಲ್ಲಿ ಕೇಳಿರ್ತೀವಿ.
ಹೌದೌದು.
ಇದು ಒಂಥರ ಅಪ್ಬೀಟ್ ಡಿವೋಷನಲ್ ಸಾಂಗ್, ಒಂದು ಮಾಸ್ ನಂಬರಲ್ಲಿ ಒಂದು ಡಿವೋಷನ್ ತರೋದಿದೆಯಲ್ಲ, ಅದು ಬಹಳ ಕಷ್ಟ. Because as a musician I know. And ಬಹಳ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ. ಆ್ಯಂಡ್ ಗಿರೀಶ್ ಅವರೇ ಅದಕ್ಕೆ ಲಿರಿಕ್ ಕೂಡ ಬರೆದಿದ್ದಾರೆ. ಆದರೆ ಇದರಲ್ಲಿ ಕೆಲವ್ರು ಹೇಳ್ತಾ ಇದ್ರು ಅದೇ ತಮಿಳು ಕನ್ನಡ ಎರಡೂ ಮಿಕ್ಸ್ ಆಗಿದೆ, ಏನಕ್ಕೆ ಹೇಗೆ ಅಂತ. ಸೊ ಅದು ನಮ್ಮ ಸಿನಿಮಾ ನೋಡಿದ್ರೆ <laughs> ನಿಮಗೆ ಗೊತ್ತಾಗತ್ತೆ, ಅದರಲ್ಲಿ ಒಂದು ಕನೆಕ್ಷನ್ ಇದೆ. ಸೊ ಹಾಗಾಗಿ ಒಂದಷ್ಟು ಎಲಿಮೆಂಟ್ಸ್ ಇದರಲ್ಲಿ ಈ ಸಿನಿಮಾಲಿ ತುಂಬ ಸ್ಪೆಷಲ್ ಆಗಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ಸೊ ಹಾಗಾಗಿ ಎಲ್ಲರೂ ದಯವಿಟ್ಟು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿ and first day first show, first day first ಶೋನ ಥಿಯೇಟ್ರಲ್ಲಿ ನೋಡಿ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
Thank you, thank you bro. Bro ready ಇದೆ. So first day first show, so ಹೆಂಗೆ ಅನಿಸ್ತಾ ಇದೆ, ಏನು ಹೇಳ್ತೀರಾ? ಸಾಂಗ್ ರಿಲೀಸ್ ಆಗಿರೋದು ಕ್ಯಾಮ್ರಾನ.
ಸೊ ಅದೇ first day first show film ಅಂತೂ ಈಗ ನಮ್ಮ ಟೀಮಲ್ಲಿ ಹೆಂಗೆ ನಮ್ಗಂತೂ ಕಾನ್ಫಿಡೆನ್ಸ್ ಹೆಂಗಿದೆ ಅಂದ್ರೆ, ಇದು ಬರೀ ನಮ್ಮ ಟೀಮ್ದಲ್ಲ ಫಿಲಮ್ ಇದು. ಇದು ಕಂಪ್ಲೀಟ್ಲಿ ಕನ್ನಡ ಚಿತ್ರರಂಗದ ಸಿನಿಮಾ ಇದು. ಸೊ ಹಂಗಾಗಿ ಅಷ್ಟು ಕಾನ್ಫಿಡೆಂಟ್ ಆಗಿದ್ದೀವಿ. ಈ ಸಿನಿಮಾ ಆಬ್ವಿಯಸ್ಲಿ ಸಿನಿಮಾ ಈಗ ಫಸ್ಟ್ ಡೇ ಫಸ್ಟ್ ಶೋ ಅಂತ ಟೈಟ್ಲು ಬಂದ್ರೆ ಸಿನಿಮಾ ವಿಚಾರ ಅಂದ್ಬಿಟ್ಟು ಬರೀ ಅದು ಸಿನಿಮಾದವ್ರಿಗೆ ಮಾಡಿರೋ ಥರದ್ದು ಅಲ್ವೇ ಅಲ್ಲ.
ಹ್ಞೂ
ಕಂಪ್ಲೀಟ್ಲಿ ಅಣ್ಣವ್ರ fans, Vishnu sir fans, Shankar sir fans, ಈ ಥರ ಕನ್ನಡ ಇಂಡಸ್ಟ್ರಿ ದೊಡ್ಡ ದೊಡ್ಡ ಹೀರೋಗಳು ಫ್ಯಾನ್ಸ್ಗಳು ಏನಿದ್ದಾರೆ ಅವರೆಲ್ಲರೂ ಇವತ್ತಿನ ಟ್ರೆಂಡಲ್ಲಿ ಒಂದು ಸಿನಿಮಾನ ನೋಡಿ 100% ಖುಷಿ ಪಡ್ತಾರೆ. ಸೊ ಅಲ್ಲಿಂದ ಇಲ್ಲಿಗಿದೆ ಕನೆಕ್ಷನ್ನು.
ಹ್ಞೂ ಹ್ಞೂ
ಸೊ ಈ ಥರದ್ದು ಒಂದು ಸಿನಿಮಾ, ಈ ಸಿನಿಮಾದಲ್ಲಿ ನಾವೆಲ್ಲರೂ ಸೇರ್ಕೊಂಡು ಮಾಡಿರೋದು ಖುಷಿ ಆಗುತ್ತೆ.
ಅದೇ ಒಂಥರ ಎಕ್ಸ್ಪೆರಿಮೆಂಟ್ ಅಂತ ಅನಿಸುತ್ತೆ ಸ್ಟೋರಿ ಎಲ್ಲ. ಅಂದರೆ ತುಂಬ ಜನಕ್ಕೆ ಗೊತ್ತಿದೆ, ಅಂದರೆ ಸಿನಿಮಾದ್ರ ಅದು ಏನೋ ವಿಷಯ ಏನು ಅಂತ ಗೊತ್ತು, ಅಂದರೆ ಆ ಪ್ರೊಸೆಸಲ್ಲೆಲ್ಲ ಇರ್ತಾರೆ. ಬಟ್ ಆ ಟಾಪಿಕ್ ಮೇಲೆ ಸಿನಿಮಾ ಮಾಡ್ಬೇಕಂತ ಅನಿಸಿಲ್ಲ ಯಾರಿಗೂ. ನಿಮ್ಗೆ ಅನ್ಸಿದ್ದು ಹೆಂಗೆ ಅದ್ರ ಬಗ್ಗೆ?
ಒಂದು ಪ್ರಾಬ್ಲಮ್ ಇತ್ತು ಅಂದ್ರೆ, ಈ ಕನ್ನಡ ಫಿಲಮ್ ಇಂಡಸ್ಟ್ರಿ ಸ್ಟಾರ್ಟ್ ಆಗಿ ಎಷ್ಟೋ ವರ್ಷ ಆಯಿತು ಅಂದ್ರೂ ಒಂದು ಐಕಾನಿಕ್ ಫಿಲಮ್ ಇಂಡಸ್ಟ್ರಿ ಇದು. ಎಲ್ಲ ಫಿಲಮ್ ಇಂಡಸ್ಟ್ರಿಗೂ ಕಂಪೇರ್ ಮಾಡಿದ್ರೆ ಫೆಸಿಲಿಟೀಸ್ಗಳಿಂದ ಇರ್ಬೋದು, ಆ ಥರ ತುಂಬ ವಿಚಾರಗಳಲ್ಲಿ ನಮ್ಮ ಇಂಡಸ್ಟ್ರಿದು ಒಂದು ಚಿಕ್ಕದಾಗೆ ಡಿಫ್ರೆನ್ಸ್ ಇತ್ತು. ಸೊ ನಮ್ಮ ಸಿನಿಮಾದಲ್ಲಿರೋ ಒಂದು ಮೇಜರ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಹಂಗಂತ ನಾವು ಫಿಲಮ್ ಇಂಡಸ್ಟ್ರಿಲಿ ಗೋಳು ಗೀಳು ಏನೂ ತೋರಿಸಿಲ್ಲ. ಇದೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡೋ ಥರ ಒಂದು ಕಾಮಿಡಿ ಡ್ರಾಮಾ ಥರ ಹೋಗುತ್ತೆ.
ಹ್ಞೂ
ಲಾಸ್ಟಲ್ಲಿ ಒಂದು ಸೆಂಟಿಮೆಂಟನ್ನು ಅಷ್ಟೇ, ಸೆಂಟಿಮೆಂಟ್ ಕೂಡ ಅಷ್ಟೇ ಮುಖ್ಯ. ಒಂದು ಇದರಲ್ಲಿ ಹೇಳ್ತಾರೆ ಏನಂದ್ರೆ, ಮ್ಯೂಸಿಕ್ಕೇ ಇಲ್ಲ ಅಂದ್ರೆ, ಎಕ್ಸಾಂಪಲ್ ಸಿನಿಮಾನೇ ಇಲ್ಲ, ಮ್ಯೂಸಿಕ್ಕೇ ಇಲ್ಲ, ಆ ಥರದ್ದು ಒಂದು ಆರ್ಟ್ ಅನ್ನೋ ಫಾರ್ಮೇ ಇಲ್ಲ ಅಂದ್ರೆ ನಾವು ಹೋಟ್ಲುಗಳಲ್ಲಿ ಸುಮ್ಮನೆ ಕೂತ್ಕೊಬೇಕು, ಒಂದು ಸಾಂಗ್ ಪ್ಲೇ ಆಗ್ತಿರಲ್ಲ. ಒಂದು ಪ್ರತಿಯೊಂದು ಮ್ಯಾಟ್ರ್ ಆಗುತ್ತೆ ಒಂದು ಸೊಸೈಟಿಲಿ, ಒಂದು ಸಿನಿಮಾ ಅನ್ನೋದು ಏನು, ಎಲ್ಲೆಲ್ಲಿಗೆ ಏನೇನು ಬೇಕು ಅಂತ. ಮೇ ಬಿ ನಮ್ಮ ಟ್ರೈಲರ್ ಬಿಡ್ತಿದ್ದಂಗೆನೆ 100% ಅದಕ್ಕೆ ಗೊತ್ತಾಗ್ಬಿಡುತ್ತೆ ನಾವು ಏನು ಹೇಳಕ್ ಹೊರಟಿದೀವಿ ಅಂತ. ಜೂನ್ 21 ಟ್ರೈಲರ್ ರಿಲೀಸ್ ಮಾಡ್ತಾ ಇದೀವಿ.
ಹಾಂ
ಸೊ ಆ ಟ್ರೈಲರ್ ರಿಲೀಸ್ ಮಾಡೋದಕ್ಕೂ ಬಿಫೋರು ಈ ಥರದ್ದು ಒಂದು ಸಾಂಗ್ ಬಿಡೋಣ ಅಂತ ಅನಿಸ್ತು. ಇದು ನಮ್ಮ ಫಿಲಮಲ್ಲಿ ಇದ್ದಂಥ ಒಂದು ಒಳ್ಳೆ ಮಾಸ್ ಬೀಟ್ ಸಾಂಗು. ಸೊ ಈ ಸಾಂಗ್ ಬಿಡೋದ್ರ ಮುಖಾಂತರ ನಮ್ಮ ಪ್ರಮೋಷನ್ ಅಂದ್ರೆ ನಮ್ಮ ಪ್ರಮೋಷನ್ಸ್ನ ಚಾಲನೆ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಅದೇ ರಿಲೀಸ್ ಯಾವಾಗ ಫೈನಲಿ?
ಸಿನಿಮಾ ರಿಲೀಸು ಜುಲೈ ಅಂತ ಪ್ಲಾನ್ ಮಾಡ್ತಾ ಇದೀವಿ.
ಹ್ಞೂ
ಎಕ್ಸಾಕ್ಟ್ ಡೇಟ್ನ ಟ್ರೈಲರಲ್ಲಿ ಅಟ್ಯಾಚ್ ಮಾಡೋಣ ಅಂತ ಪ್ಲಾನ್ ಇದೆ sir.
Thank you, thank you.
Thank you, thank you.